Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. Priya Harish YouTube ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋದಲ್ಲಿ ನಾನು ಬಜೆ ಮತ್ತು ಜಾಯಿಕಾಯಿ ಇರುತ್ತಲ್ಲ, ಚಿಕ್ಕ ಮಕ್ಕಳಿಗೆ, ನಿಮ್ಮಲ್ಲಿ ಏನಾದ್ರು ಚಿಕ್ಕ ಮಕ್ಕಳಿದ್ರೆ ಬಜೆ ಮತ್ತು ಜಾಯಿಕಾಯಿ ಹಾಕಿದ್ರೆ ಏನೇನು ಉಪಯೋಗ ಅಂತ ಹೇಳ್ಕೊಡ್ತೀನಿ, ಆಯಿತಾ? ಬನ್ನಿ ಹಾಗಾದರೆ ಇವತ್ತಿನ ಬ್ಲಾಗ್ ಶುರು ಮಾಡೋಣ. ಎಷ್ಟು ಬಿಸಿಲಿದೆ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಬಿಸಿಲಿದೆ ಹೊರಗಡೆ. ಇದು ಜಾಯಿಕಾಯಿ ಅಂತ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ, ಅಂಗಡೀಲಿ ಸಿಗುತ್ತೆ ಇದು. ಇದು ಬಜೆ ಅಂತ. ಬಜೆ ಮತ್ತು ಜಾಯಿಕಾಯಿ ಎರಡೂ ನಾವೀಗ ಎದೆ ಹಾಲು ತೊಗೊಂಡಿದ್ದೀನಿ ನಾನು. ಎದೆ ಹಾಲಲ್ಲೇ ತೇಯಬೇಕು. ಎದೆ ಹಾಲಲ್ಲಿ ತೇದ್ರೇ ಅದು ಚೆನ್ನಾಗಿರುತ್ತೆ. ಒಂದು ಸ್ಪೂನ್ ಆಗೋಷ್ಟು ಎದೆ ಹಾಲನ್ನ ತಗೊಂಡು ಈಗ ತರಿ ತರಿಯಾದ ಕಲ್ಲು ತಗೋಬೇಕಾಯ್ತಾ. ಒಂಚೂರು ರಫ್ ಆಗಿರ್ಬೇಕು ಅದು ಕಲ್ಲು, ಯಾಕಂದರೆ ಅದು ನುಣ್ಣಗಾಗುತ್ತೆ ಮತ್ತು ಬಜೆ ಮತ್ತು ಜಾಯಿಕಾಯಿ ಆಯಿತಾ. ಈಗ ಒಂಚೂರು ಹಾಲು ಹಾಕ್ಕೊಂಡು ಆ ಕಲ್ಲಿಗೆ ಈಗ ಫಸ್ಟ್ ನಾನು ಜಾಯಿಕಾಯಿನ ತೇಯ್ತೀನಿ ನೋಡಿ. ಚೆನ್ನಾಗಿ ತೇದ್ಕೋಬೇಕು, ನುಣ್ಣಗಿರಬೇಕು. 3 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಹಾಕ್ಬೋದು. ನಾನು ನನ್ನ ಮಗಳಿಗೆ ಹಾಕ್ತೀನಿ ಡೈಲಿ. ಡೈಲಿನಾದರೂ ಹಾಕ್ಬೋದು, ಇಲ್ಲ ವಾರಕ್ಕೆ 2 ಸರಿನಾದರೂ ಹಾಕಿ. ಜೀರ್ಣಶಕ್ತಿಗೆ ಒಳ್ಳೆಯದು ಜಾಯಿಕಾಯಿ, ಜೀರ್ಣಶಕ್ತಿ ಆಗುತ್ತೆ. ಬರೀ ಹಾಲೇ ಕುಡ್ಕೊಂಡಿರ್ತಾವಲ್ಲ ಮಕ್ಕಳು, ಹಾಗಾಗಿ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ ಮಕ್ಕಳಿಗೆ. ಹಾಗೆ ಬಜೆ ಕೂಡ ಅಷ್ಟೇ. ಈಗ ಜಾಯಿಕಾಯಿ ಸ್ವಲ್ಪ ತೇದಾದಮೇಲೆ ಅದ್ರ ಮೇಲೆ ಬಜೆ ತೇದ್ಕೊಳ್ಳಿ. ಬಜೆನೂ ಅಷ್ಟೇ, ಬಜೆ ತುಂಬ ಒಳ್ಳೆಯದು. ಶೀತ, ಕೆಮ್ಮು, ನೆಗಡಿ ಇದಕ್ಕೆಲ್ಲ ಬಜೆ ಒಳ್ಳೆಯದಾಗುತ್ತೆ. ಹಾಗಾಗಿ ಅವೆರಡನ್ನೂ ಮಿಕ್ಸ್ ಮಾಡಿ ತೇದು ತೆಗೆದಿಟ್ಕೊಳ್ಳಿ, ಆಯಿತಾ. ಈಗ ಒಂದು ಚಮಚಕ್ಕೆ ಹಾಕಿದ್ದೀನಿ ನೋಡಿ ನಾನು ಇದನ್ನ. ಬಜೆ ಮತ್ತು ಜಾಯಿಕಾಯಿ ಎರಡನ್ನೂ ತೇದಿರೋದನ್ನ ಒಂದು ಚಮಚಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಹೀಗೇನಾದರೂ ತಿನ್ನಿಸ್ಬೋದು. ಹೀಗೆ ನಾಲ್ಗೆಗೆ ನೆಕ್ಸಿದ್ರೆ ಕೆಲವು ಮಕ್ಕಳು ತಿಂತವೆ. ಇಲ್ಲ ತಿನ್ನಲ್ಲ ಅಂತ ಅಂದರೆ ನೀವು ಹಾಲು, ಎದೆ ಹಾಲು ಮತ್ತೆ ಮಿಕ್ಸ್ ಮಾಡಿ ಒಂದು ಸ್ಪೂನ್ ಆಗುವಷ್ಟು ತಗೊಂಡು ಒಂದು ಸ್ಪೂನ್ ಫುಲ್ ಮಾಡ್ಕೊಳ್ಳಿ. ಫುಲ್ ಮಾಡಿ ಮಕ್ಳಿಗೆ ಚುಚ್ಚೂರೆ ಚುಚ್ಚೂರೆ ಕುಡಿಸಿದ್ರೆ ಆಯಿತು, ಆಯಿತಾ. ಓಕೆ ಫ್ರೆಂಡ್ಸ್, thank you. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆಯಿತಾ. Thank you for watching.